Pedicure. ಪಾದಗಳ ಹಿಮ್ಮಡಿಗಳು ಬಿರುಕು ಬಿಟ್ಟರೆ ಅಥವಾ ಉಗುರುಗಳು ಉದ್ದವಾಗಿ ಬೆಳೆದರೆ ಇದರಿಂದ ತೊಂದರೆ ಉಂಟಾಗುತ್ತದೆ. ಆದ್ದರಿಂದ ಪಾದಗಳ ಕಾಳಜಿ ವಹಿಸುವುದು ಅವಶ್ಯಕ. ಪಾದಗಳನ್ನು ಆರೈಕೆ ಮಾಡುವ ವಿಧಾನವನ್ನು ಪೆಡಿಕ್ಯೂರ್ ಎಂದು ಕರೆಯಲಾಗುತ್ತದೆ. ಪೆಡಿ ಎಂದರೆ ಪಾದ ಮತ್ತು ಕ್ಯೂರ್ ಎಂದರೆ ಆರೈಕೆ. ಪೆಡಿಕ್ಯೂರ್ ಮಾಡುವುದರಿಂದ ಉಗುರುಗಳು ಸ್ವಚ್ಛವಾಗುತ್ತದೆ, ಪಾದದಲ್ಲಿರುವ ಡೆಡ್ ಸ್ಕಿನ್ ತೆಗೆದುಹಾಕುತ್ತದೆ ಮತ್ತು ರಕ್ತ ಸಂಚಾರ ಸುಧಾರಿಸುತ್ತದೆ. ಇದರಿಂದ ಪಾದಗಳು ಸ್ವಚ್ಛವಾಗುತ್ತದೆ. ನೇಲ್ ಟ್ರಿಮ್ಮಿಂಗ್, ಬಫರಿಂಗ್, ಸ್ಕ್ರಬ್ಬಿಂಗ್ ಮತ್ತು ನೇಲ್ ಪೇಂಟ್ ಹಚ್ಚುವುದು ಇವೆಲ್ಲವೂ ಒಳಗೊಂಡಿದೆ. ಪೆಡಿಕ್ಯೂರ್ ಅನ್ನು ವ್ಯವಸ್ಥಿತವಾಗಿ ಮತ್ತು ಪರಿಣಾಮಕಾರಿಯಾಗಿ ಹೇಗೆ ಮಾಡುವುದು ಎಂದು ತಿಳಿದುಕೊಳ್ಳೋಣ. ಸರ್ವಿಸ್ಗಾಗಿ ತಯಾರಿ. ಮೊದಲಿಗೆ ಕ್ಲೈಂಟ್ ಅನ್ನು ಆರಾಮದಾಯಕವಾದ ಕುರ್ಚಿಯಲ್ಲಿ ಕೂರಿಸಿ. ಥೆರಪಿಸ್ಟ್ ಫೇಸ್ ಮಾಸ್ಕ್ ಧರಿಸಬೇಕು ಮತ್ತು ಕೈಗಳನ್ನು ಸ್ಯಾನಿಟೈಸ್ ಮಾಡುವುದು ಅವಶ್ಯಕ. ಯಾವುದೇ ಉತ್ಪನ್ನ ಅಂದರೆ ಕ್ರೀಮ್ ಇತ್ಯಾದಿಗಳ ಕಲೆ ಬಟ್ಟೆಯ ಮೇಲೆ ಆಗದಂತೆ ಕ್ಲೈಂಟ್ ಮತ್ತು ನಿಮ್ಮನ್ನು ಟವೆಲ್ನಿಂದ ಕವರ್ ಮಾಡಿ. ಎಲ್ಲಿಯಾದರೂ ಗಾಯ ಅಥವಾ ಸಮಸ್ಯೆಗಳೇನೂ ಇಲ್ಲವೇ ಎಂದು ಕಾಲುಗಳ ತಪಾಸಣೆ ಮಾಡಿ. ಮೊದಲನೇ ಹಂತ, ಪ್ರಾರಂಭದಲ್ಲಿ ಸ್ವಚ್ಛಗೊಳಿಸುವುದು. ಇದು ಪಾದಗಳ ಮೇಲ್ಮೈಯಲ್ಲಿ ಇರುವ ಕೊಳೆ ಮತ್ತು ಬ್ಯಾಕ್ಟೀರಿಯಾವನ್ನು ತೆಗೆದುಹಾಕುತ್ತದೆ. ಮುಂದಿನ ಕಾರ್ಯವಿಧಾನವನ್ನು ಸುರಕ್ಷಿತ ಮತ್ತು ಪರಿಣಾಮಕಾರಿಯಾಗಿ ಮಾಡುತ್ತದೆ. ಆದ್ದರಿಂದ ಪ್ರಾರಂಭದಲ್ಲಿ ಮಾಡುವ ಸ್ವಚ್ಛತೆ ತುಂಬಾ ಮುಖ್ಯವಾದದ್ದು. ಒಂದು ಕಾಟನ್ ಪ್ಯಾಡ್ನಲ್ಲಿ ಆಸ್ಟ್ರಿಜೆಂಟ್ ಹಾಕಿ ಪಾದಗಳನ್ನು ಸಂಪೂರ್ಣವಾಗಿ ಸ್ವಚ್ಛಗೊಳಿಸಿ. ಇದರಿಂದ ಪಾದಗಳಲ್ಲಿ ಅಂಟಿಕೊಂಡಿರುವ ಕೊಳೆ ಹೊರಟು ಹೋಗುತ್ತದೆ. ಮತ್ತೊಂದು ಕಾಟನ್ ಪ್ಯಾಡ್ನಲ್ಲಿ ಅಸಿಟೋನ್ ತೆಗೆದುಕೊಂಡು ಉಗುರುಗಳಿಗೆ ಹಚ್ಚಿರುವ ನೇಲ್ ಪೇಂಟ್ ಅನ್ನು ತೆಗೆಯಿರಿ. ನೇಲ್ ಕಟರ್ ಸಹಾಯದಿಂದ ಉಗುರುಗಳನ್ನು ಕ್ಲೈಂಟ್ನ ಇಷ್ಟಕ್ಕೆ ಅನುಸಾರವಾಗಿ ಟ್ರಿಮ್ ಮಾಡಿ. ನೇಲ್ ಫೈಲರ್ ಸಹಾಯದಿಂದ ಉಗುರುಗಳಿಗೆ ಸರಿಯಾದ ಶೇಪ್ ಅನ್ನು ನೀಡಿ. ಎರಡನೇ ಹಂತ, ಕ್ಯೂಟಿಕಲ್ನ ಸ್ವಚ್ಛತೆ. ಕ್ಯೂಟಿಕಲ್ನ ಸ್ವಚ್ಛತೆ ತುಂಬಾ ಮುಖ್ಯವಾದದ್ದು. ಇದರಿಂದ ಉಗುರುಗಳ ಸುತ್ತಮುತ್ತ ಇರುವ ಡೆಡ್ ಸ್ಕಿನ್ ತೆಗೆದುಹಾಕಲಾಗುತ್ತದೆ ಹಾಗೂ ಉಗುರುಗಳು ಆರೋಗ್ಯಕರ ಮತ್ತು ಸುಂದರವಾಗಿ ಕಾಣುತ್ತದೆ. ಒಂದು ಬೌಲ್ನಲ್ಲಿ ಸ್ಪ್ಯಾಚುಲಾ ಬಳಸಿ ಕ್ಯೂಟಿಕಲ್ ಕ್ರೀಮ್ ತೆಗೆದುಕೊಳ್ಳಿ ಮತ್ತು ಸ್ಟಿಕ್ಗೆ ಕಾಟನ್ ಹಾಕಿ ಕ್ರೀಮ್ ಅನ್ನು ಉಗುರುಗಳ ಅಂಚಿಗೆ ಹಚ್ಚಿ.
ಇನ್ನೊಂದು ಕಾಲಿಗೆ ಇದೇ ವಿಧಾನವನ್ನು ಪುನರಾವರ್ತಿಸಿ. ಈಗ ಪೆಡಿಕ್ಯೂರ್ ಟಬ್ ಆನ್ ಮಾಡಿ ಮತ್ತು ಅದರಲ್ಲಿ ಶ್ಯಾಂಪೂ, ಸೀ ಸಾಲ್ಟ್ ಮತ್ತು ಎರಡರಿಂದ ನಾಲ್ಕು ಹನಿ ಹೈಡ್ರೋಜನ್ ಪೆರಾಕ್ಸೈಡ್ ಅನ್ನು ಸೇರಿಸಿ. ಕ್ಲೈಂಟ್ಗೆ ಐದರಿಂದ ಏಳು ನಿಮಿಷಗಳ ಕಾಲ ಪಾದಗಳನ್ನು ಇಟ್ಟುಕೊಳ್ಳಲು ಹೇಳಿ. ನಂತರ ಪಾದಗಳನ್ನು ಹೊರಗೆ ತೆಗೆದು ಟವೆಲ್ನಿಂದ ಒರೆಸಿ ಒಣಗಿಸಿ. ಮೂರನೇ ಹಂತ, ಕ್ಯೂಟಿಕಲ್ ಮತ್ತು ಡೆಡ್ ಸ್ಕಿನ್ ರಿಮೂವಲ್. ಕ್ಯೂಟಿಕಲ್ನಲ್ಲಿ ಸಂಗ್ರಹವಾದ ಡೆಡ್ ಸ್ಕಿನ್ ತೆಗೆಯಲು ಪುಷರ್ ಅನ್ನು ಬಳಸಿ. ಪುಷರ್ ಅನ್ನು ಮೊದಲಿಗೆ ಆಸ್ಟ್ರಿಜೆಂಟ್ ಇಂದ ಸ್ವಚ್ಛಗೊಳಿಸಿ. ನಂತರ ಕ್ಯೂಟಿಕಲ್ ಅನ್ನು ಮೃದುವಾಗಿ ಪುಷ್ ಮಾಡಿ. ಡೆಡ್ ಸ್ಕಿನ್ ಅನ್ನು ಕ್ಯೂಟಿಕಲ್ ಕಟರ್ನಿಂದ ಎಚ್ಚರಿಕೆಯಿಂದ ಕತ್ತರಿಸಿ. ಕಾಟನ್ ಪ್ಯಾಡ್ ಮತ್ತು ಆಸ್ಟ್ರಿಜೆಂಟ್ನಿಂದ ಉಗುರುಗಳನ್ನು ಸ್ವಚ್ಛಗೊಳಿಸಿ. ಹೈಡ್ರೋಜನ್ ಪೆರಾಕ್ಸೈಡ್ ಮತ್ತು ಆರೆಂಜ್ ಸ್ಟಿಕ್ನ ಸಹಾಯದಿಂದ ಉಗುರುಗಳ ಒಳಗಿರುವ ಕೊಳೆಯನ್ನು ತೆಗೆದುಹಾಕಿ. ಈಗ ಉಗುರುಗಳು ಮತ್ತು ಪಾದಗಳ ಡೆಡ್ ಸ್ಕಿನ್ ಅನ್ನು ಚೆನ್ನಾಗಿ ಸ್ವಚ್ಛಗೊಳಿಸಲಾಗಿದೆ ಮತ್ತು ಆರೋಗ್ಯಕರವಾಗಿದೆ. ಈಗ ನಾವು ಮುಂದಿನ ಹಂತಕ್ಕೆ ಹೋಗೋಣ. ಹಂತ ನಾಲ್ಕು, ಸ್ಕ್ರಬ್ಬಿಂಗ್ ಮತ್ತು ಬ್ರಷಿಂಗ್. ಸ್ಕ್ರಬ್ಬಿಂಗ್ ಮತ್ತು ಬ್ರಷಿಂಗ್ ಪಾದದ ಡೆಡ್ ಸ್ಕಿನ್ ಅನ್ನು ತೆಗೆದುಹಾಕುತ್ತದೆ ಮತ್ತು ತ್ವಚೆಗೆ ಮೃದು ಹಾಗೂ ತಾಜಾತನವನ್ನು ನೀಡುತ್ತದೆ. ಸ್ಕ್ರಬ್ ಅನ್ನು ಬೌಲ್ನಲ್ಲಿ ತೆಗೆದುಕೊಳ್ಳಿ ಮತ್ತು ಪಾದಗಳ ಮೇಲೆ ಸರ್ಕ್ಯುಲರ್ ಮೋಷನ್ನಲ್ಲಿ ಎರಡರಿಂದ ಮೂರು ನಿಮಿಷಗಳ ಕಾಲ ಸ್ಕ್ರಬ್ ಮಾಡಿ. ಸ್ಕ್ರಬ್ ಮಾಡಿದ ನಂತರ ಪಾದಗಳನ್ನು ನೀರಿನಲ್ಲಿ ತೊಳೆದು ಟವೆಲ್ನಿಂದ ಒರೆಸಿ ಒಣಗಿಸಿ. ಪೆಡಿಕ್ಯೂರ್ ಟಬ್ನ ನೀರನ್ನು ಬದಲಾಯಿಸಿ ಮತ್ತು ಶುದ್ಧ ನೀರನ್ನು ತುಂಬಿಸಿ. ಪೆಡಿಕ್ಯೂರ್ ಬ್ರಷ್ ಮೇಲೆ ಶ್ಯಾಂಪೂ ಹಾಕಿ ಮತ್ತು ಕಾಲ್ಬೆರಳುಗಳ ನಡುವೆ ಸ್ವಚ್ಛಗೊಳಿಸಲು ಪ್ರಾರಂಭಿಸಿ. ಹಾಗೆ ಪಾದಗಳ ಕೆಳಭಾಗವನ್ನು ಬ್ರಷ್ ಮಾಡಿ. ಪಾದಗಳನ್ನು ನೀರಿನಿಂದ ತೊಳೆದು ಸ್ವಚ್ಛಗೊಳಿಸಿ ಮತ್ತು ಒಣಗಿಸಿ. ಐದನೇ ಹಂತ, ಹಿಮ್ಮಡಿ ಮತ್ತು ಪಾದದ ಕೆಳಭಾಗವನ್ನು ಸ್ವಚ್ಛಗೊಳಿಸುವುದು. ಸ್ಟೀಲ್ ಸ್ಕ್ರ್ಯಾಪರ್ನ ಸಹಾಯದಿಂದ ಹಿಮ್ಮಡಿ ಮತ್ತು ಪಾದದ ಕೆಳಭಾಗದಲ್ಲಿರುವ ಡೆಡ್ ಸ್ಕಿನ್ ಅನ್ನು ತೆಗೆದುಹಾಕಿ. ಇದರ ನಂತರ ವುಡನ್ ಸ್ಕ್ರ್ಯಾಪರ್ ಬಳಸಿ. ಈ ವಿಧಾನವು ತ್ವಚೆಯನ್ನು ಮೃದುಗೊಳಿಸುತ್ತದೆ. ಆರನೇ ಹಂತ, ಮಸಾಜ್ ಮತ್ತು ಫಿನಿಶಿಂಗ್. ಮಸಾಜ್ ಮತ್ತು ಫಿನಿಶಿಂಗ್ನಿಂದ ಪಾದಗಳಿಗೆ ವಿಶ್ರಾಂತಿ ದೊರೆಯುತ್ತದೆ, ರಕ್ತ ಸಂಚಾರವನ್ನು ಸುಧಾರಿಸುತ್ತದೆ ಮತ್ತು ಚರ್ಮಕ್ಕೆ ತೇವಾಂಶವನ್ನು ನೀಡುತ್ತದೆ. ಮಸಾಜ್ ಕ್ರೀಮ್ ತೆಗೆದುಕೊಂಡು ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಪಾದಗಳನ್ನು ಮಸಾಜ್ ಮಾಡಿ. ಸರ್ಕ್ಯುಲರ್ ಮೋಷನ್ನಲ್ಲಿ ಮಸಾಜ್ ಮಾಡುವುದರಿಂದ ರಕ್ತ ಸಂಚಾರ ಸುಧಾರಿಸುತ್ತದೆ ಮತ್ತು ಚರ್ಮಕ್ಕೆ ಹೈಡ್ರೇಷನ್ ದೊರೆಯುತ್ತದೆ.
ಮಸಾಜ್ ಮಾಡಿದ ನಂತರ ಬಫರ್ ಸಹಾಯದಿಂದ ಉಗುರುಗಳನ್ನು ಹೊಳೆಯುವಂತೆ ಮಾಡಿ. ಕ್ಲೈಂಟ್ನ ಆಯ್ಕೆಯ ಪ್ರಕಾರ ನೇಲ್ ಪೇಂಟ್ ಹಚ್ಚಿ. ಕಾಲ್ಬೆರಳುಗಳ ನಡುವೆ ಫಿಂಗರ್ ಸಪರೇಟರ್ ಅನ್ನು ಬಳಸಿ. ಇದರಿಂದ ನೇಲ್ ಪೇಂಟ್ ಅನ್ನು ಸುಲಭವಾಗಿ ಹಚ್ಚಬಹುದು. ಪೆಡಿಕ್ಯೂರ್ನ ಪ್ರಯೋಜನಗಳು. ಪೆಡಿಕ್ಯೂರ್ ಕೇವಲ ಪಾದಗಳನ್ನು ಸ್ವಚ್ಛಗೊಳಿಸುವುದಲ್ಲದೆ ಅವುಗಳ ಸೌಂದರ್ಯ ಮತ್ತು ಆರೋಗ್ಯವನ್ನು ಸಹ ಕಾಪಾಡುತ್ತದೆ. ನಿಯಮಿತವಾಗಿ ಪೆಡಿಕ್ಯೂರ್ ಮಾಡಿಸಿಕೊಳ್ಳುವುದರಿಂದ ಪಾದಗಳ ಸೌಂದರ್ಯ ಹೆಚ್ಚುವುದಲ್ಲದೆ ಆರೋಗ್ಯಕ್ಕೂ ಪ್ರಯೋಜನಕಾರಿ. ಸಾರಾಂಶ: ಈ ವಿಡಿಯೋದಲ್ಲಿ ನೀವು ಪೆಡಿಕ್ಯೂರ್ ಮಾಡುವ ವಿಧಾನ ಹೇಗೆಂದು ಕಲಿತಿದ್ದೀರಿ. ಸರ್ವಿಸ್ ಪ್ರಾರಂಭಿಸುವುದರಿಂದ ಹಿಡಿದು ಕೊನೆಯವರೆಗಿನ ಎಲ್ಲ ಹಂತಗಳನ್ನು ವ್ಯವಸ್ಥಿತ ರೀತಿಯಲ್ಲಿ ವಿವರಿಸಲಾಗಿದೆ. ಕಾಲಕಾಲಕ್ಕೆ ಪೆಡಿಕ್ಯೂರ್ ಮಾಡಿಸಿಕೊಳ್ಳುವ ಮೂಲಕ ನಿಮ್ಮ ಪಾದಗಳ ಬಗ್ಗೆ ಕಾಳಜಿ ವಹಿಸಿ ಮತ್ತು ನಿಮ್ಮ ಕ್ಲೈಂಟ್ಗಳಿಗೂ ಸಹ ಇದನ್ನು ಶಿಫಾರಸು ಮಾಡಿ.